ಈ ರೀತಿ ಮಾಡಿದ್ರೆ ಶ್ರೀಮಂತರಾಗೋದು ಖಂಡಿತ, ಯಾವುದೇ ಡೌಟ್ ಇಲ್ಲ. ಹೌದಾ? ಈ ರೀತಿ ಮಾಡಿದ್ರೆ ಖಂಡಿತ ಶ್ರೀಮಂತರಾಗ್ತೀರಾ? ಎಸ್, ಈ ವಿಡಿಯೋದಲ್ಲಿ ಅದೇ ತಿಳಿಸ್ಕೊಂಡೋಗಿ ಬರ್ತಾ ಇದ್ದೀನಿ ನಾನು. ಶ್ರೀಮಂತರಾಗೋದು ಖಂಡಿತ, ಹೊಡೆದು ಹೇಳ್ತಾ ಇದ್ದೀನಿ, ಆಯಿತಾ? ಈ ಮೆಥಡ್ನ ಫಾಲೋ ಮಾಡಿ ನೀವು, ಓಕೆನಾ? ಸೊ ನಾವು ಹುಟ್ಟಿರುವಾಗ ಬಡವರಾಗಿ ಹುಟ್ಟಿರ್ಬೋದು, ಬಟ್ ಸಾಯುವಾಗ ಶ್ರೀಮಂತರಾಗೇ ಸಾಯಬೇಕು, ಆಯಿತಾ? ಸೊ ಅದು ಏನು ಅಂತೇಳಿ ಸಿಂಪಲಾಗಿ ಹೇಳ್ತೀನಿ, ಜಾಸ್ತಿ ಕತೆ ಹೇಳಲ್ಲ. ಒಂದು ಐದು ಐದು ನಿಮಿಷದಲ್ಲಿ ಆರು ನಿಮಿಷದಲ್ಲಿ ವಿಡಿಯೋ ಮುಗಿಸ್ತೀನಿ. ವಿಡಿಯೋನ ಲಾಸ್ಟ್ ಗಂಟೆ ನೋಡಿ, ಸಿಂಪಲಾಗಿ ಒಂದು ಐದು ನಿಮಿಷದಲ್ಲಿ ನಿಮ್ಗೆ ಅರ್ಥ ಆಗಬೇಕು ಆ ರೀತಿ ಹೇಳ್ತೀನಿ. ಶ್ರೀಮಂತರಾಗೋದು ಖಂಡಿತ, ಆಯಿತಾ? ಇಷ್ಟು ಕಾನ್ಫಿಡೆಂಟಾಗಿ ಹೇಳ್ಬೇಕಂದ್ರೆ ವಿಡಿಯೋ ನೋಡಲೇಬೇಕು ನೀವು ಲಾಸ್ಟ್ ಗಂಟ, ಓಕೆನಾ?
ಒಂದು ದಿನದಲ್ಲಿ ಮೂರು ಟೈಮ್ ಸಿಗರೇಟ್ ಸೇದಿ ಒಂದು ಟೀ ಕುಡಿದ್ರೆ ನೂರು ರೂಪಾಯಿ ಖಾಲಿ ಆಗಿಬಿಡುತ್ತೆ ಒಂದು ದಿನದಲ್ಲಿ. ಸೊ ಅದೇ ನೂರು ರೂಪಾಯಿನ ನೀವು ಎತ್ಕೊಂಡೋಗಿ ಕೂಡಿಟ್ರೆ ಮೂವತ್ತು ದಿನಕ್ಕೆ ಎಷ್ಟಾಯಿತು? ಮೂರು ಸಾವಿರ ರೂಪಾಯಿ ಕೂಡಿಟ್ಟಂಗೆ ಆಯಿತು. ಸೊ ಆ ಮೂರು ಸಾವಿರ ರೂಪಾಯಿ ನೀವೇನಾದರೂ ಮೂವತ್ತು ಕೂಡಿಟ್ಟು ಎಸ್ ಐ ಪಿ ಮಾಡಿದ್ರೆ ನೀವು ಒಂದು ಕೋಟಿ ಖಂಡಿತ ಆಗುತ್ತೆ ಮೂವತ್ತು ವರ್ಷದಲ್ಲಿ. ಸೊ ಅದು ಹೆಂಗಾಗುತ್ತೆ ನೋಡೋಣ. ಸರ್, ನಾನು ನಾನು ಸಿಗರೇಟು ಸೇದಲ್ಲ, ಟೀನೂ ಕುಡಿಯಲ್ಲ ಅಂತ ಹೇಳ್ತಿದ್ದೀರಾ. ಸರ್, ನೀವು ಶ್ರೀಮಂತರಾಗಬೇಕಂದ್ರೆ ಒಂದು ನೂರು ರೂಪಾಯಿ ಎತ್ತಿಡಿ, ನೀವು ಟೀ ಸಿಗರೇಟ್ ಕುಡಿಬೇಡಿ, ಅದನ್ನ ಎತ್ತಿಡಿ, ಆ ನೂರು ರೂಪಾಯಿನ ಎತ್ತಿಡಿ, ಕೂಡಿಡಿ, ತಿಂಗ್ಳಿಗೆ ಮೂರು ಸಾವಿರ ರೂಪಾಯಿ ಹಾಕಿ. ಎಲ್ಲಿ ಎಲ್ಲ ಎಲ್ಲ ಎಲ್ಲಾದರೂ ಒಂದು ಕಡೆ ನಾನು ಹೇಳ್ತೀನಿ ಎಲ್ಲಿ ಹಾಕಬೇಕು ಅಂತೇಳಿ, ಅಲ್ಲಿ ಹಾಕಿ. ಮೂವತ್ತು ವರ್ಷದಲ್ಲಿ ನೀವು ಒಂದು ಕೋಟಿ ಮೇಲೆ ದುಡಿತೀರಾ. ಅದು ಹೆಂಗೆ ನೋಡಿ ಇಲ್ಲಿ ಹೇಳ್ತೀನಿ. ಮಂತ್ಲಿ ಇನ್ವೆಸ್ಟ್ಮೆಂಟ್ ಮೂರು ಸಾವಿರ ರೂಪಾಯಿನಾ ಮೂವತ್ತು ವರ್ಷ ಹಾಕಿ. ನಾರ್ಮಲ್ ಮ್ಯೂಚುವಲ್ ಫಂಡಲ್ಲಿ ಇಲ್ಲಿ ಹಾಕಿದ್ರೆ ಹನ್ನೆರಡು ಪರ್ಸೆಂಟ್ ರಿಟರ್ನ್ ಬರುತ್ತೆ. ನೀವು ನಿಮ್ಮ ಕಾರ್ಪಸ್ ಒಂದು ಕೋಟಿ ಆಗಿಬಿಡುತ್ತೆ. ಸೊ ನೋಡಿ ಗ್ರಾಫ್ ನೋಡಿ, ನೀವು ಇನ್ವೆಸ್ಟ್ ಮಾಡಿರೋದು ಜಸ್ಟ್ ಹತ್ತು ಲಕ್ಷ ಅಷ್ಟೇ, ತೊಂಬತ್ತೈದು ಲಕ್ಷ ನೀವು ಇನ್ವೆಸ್ಟ್ I mean ಲಾಭ ಬಂದಿದೆ ಒಂದು ಕೋಟಿ ಮೂವತ್ತು ವರ್ಷದಲ್ಲಿ, ಆಯಿತಾ? ಇಲ್ಲಿ ಬೇಕಾಗಿರೋದು ಏನು ಅಂತ ಹೇಳಿದ್ರೆ ಟೈಮು ಅಷ್ಟೇ. ನೀವು ನೀವು ಇಪ್ಪತ್ತು ವರ್ಷದಲ್ಲಿ ಇದ್ದೀರಾ, ಸ್ಟಾರ್ಟ್ ಮಾಡಿ. ಐವತ್ತು ವರ್ಷದಲ್ಲಿ ರಿಟೈರ್ ಆಗಬೇಕಾ ನೀವು? ಐವತ್ತು ವರ್ಷದಲ್ಲಿ ನಾನು ಸೂಪರ್ ಆಗಿರಬೇಕು ಅಂದ್ಕೊಂಡಿದ್ದೀರಾ? ಮೂವ ಇಪ್ಪತ್ತು ವರ್ಷದಲ್ಲಿ ಸ್ಟಾರ್ಟ್ ಮಾಡಿ, ಮೂರು ಸಾವಿರ ರೂಪಾಯಿ ತಿಂಗ್ಳಿಗೆ ಹಾಕಿ, ನೀವು ಒಂದು ಕೋಟಿ ಮೇಲೆ ದುಡಿತೀರಾ. ನಾನು ಚಾಲೆಂಜ್ ಮಾಡ್ತೀನಿ, ಓಕೆನಾ? ಸರ್ ಹೇಳ್ಬೋದು, ಸರ್ ಇವತ್ತಿಗೆ ಒಂದು ಕೋಟಿ ಆಗಿರ್ಬೋದು ಮೂವತ್ತು ವರ್ಷದಲ್ಲಿ, ಅದು ಏನೂ ಇಲ್ಲ, ಇನ್ಫ್ಲೇಷನ್ಗೆಲ್ಲ ಕರ್ಗೋಗುತ್ತೆ. ಯಾಕಂತ ಹೇಳಿದ್ರೆ ನೀವು ನಾವು ಪೆಟ್ರೋಲ್ ಹಾಕ್ತಾಯಿದ್ರಿ, ಒಂದು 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 ಲೀಟ್ರ್ ಅರವತ್ತು ರೂಪಾಯಿ ಇತ್ತು, ಇವತ್ತು ನೂರು ರೂಪಾಯಿ ಕೊಡ್ತಾಯಿದ್ರಿ, ನೂರು ರೂಪಾಯಿ ಮೇಲೇ ಕೊಡ್ತಾಯಿದ್ದೀವಿ. ಸೊ ಆ ರೀತಿ ಕರ್ಗೋಗುತ್ತೆ ಸರ್. ಇವತ್ತು ನೀವು ಒಂದು ಕೋಟಿ ಒಂದು ಕೋಟಿ ಅಂತ ಬಡ್ಕೊಬೋದು, ಮೂವತ್ತು ವರ್ಷದಲ್ಲಿ ಅದು ಐವತ್ತು ಲಕ್ಷನೂ ಬೆಲೆ ಅಲ್ಲ, ಬೆಲೆ ಬೆಳೆ ಬಾಳಲ್ಲ ಅಂತ ಹೇಳ್ಬೋದು. ಹೌದು ಸರ್, ನೀವು ಇವತ್ತು ಟೀ ಟೀ ದಮ್ ಕುಡಿತಾ ಇದ್ದೀರಲ್ಲ, ನೂರು ರೂಪಾಯಿ ಕೊಟ್ಟು ಟೀ ದಮ್ ಕುಡಿತಾ ಇದ್ದೀರಲ್ಲ, ಅದನ್ನ ಐದು ವರ್ಷಕ್ಕೊಂದ್ಸರಿ ಜಾಸ್ತಿ ಮಾಡ್ಕೊಳ್ಳಿ, ನೂರಿಪ್ಪತ್ತು ಇನ್ವೆಸ್ಟ್ ಮಾಡಿ ದಿನಕ್ಕೆ. ಆಮೇಲೆ ಒಂದು ಹತ್ತು ವರ್ಷ ಆದಮೇಲೆ ನೂರೈವತ್ತು ಇನ್ವೆಸ್ಟ್ ಮಾಡಿ, ಆಮೇಲೆ ಹದಿನೈದು ವರ್ಷ ಆದಮೇಲೆ ಇನ್ನೂರು ರೂಪಾಯಿ ಮಾಡಿ, ಆಮೇಲೆ ಹಂಗೆ ಹಂಗೆ ಜಾಸ್ತಿ ಮಾಡ್ಕೊಂಡು ಹೋಗ್ತಾ ಇರಿ, ಆಯಿತಾ? ಇಪ್ಪತ್ತೈದು ವರ್ಷದಲ್ಲಿ ನೀವು ಮುನ್ನೂರು ರೂಪಾಯಿ ಹಾಕಿ ಒಂದು ದಿನದಲ್ಲಿ. ಸರ್ ನೀವು ಒಂದು ಒಂದು ಟೀ ಇವತ್ತು ನಾವು ಏನು ತೊಗೊತಾ ಇದ್ದೀವಿ, ಒಂದು ಟೀ ಐದು ರೂಪಾಯಿ ಇತ್ತು, ಇವತ್ತು ಇಪ್ಪತ್ತು ರೂಪಾಯಿ ಇದೆ ಒಂದು ಟೀ ಬೆಲೆ. ಸೊ ಅದೇ ರೀತಿ ನೀವು ಇನ್ವೆಸ್ಟ್ ಮಾಡಿ, ಆಯಿತಾ? ಇನ್ವೆಸ್ಟ್ ಮಾಡಿದ್ರೆ ಪಕ್ಕ ಒಂದು ಕೋಟಿ ಮೇಲೆ ದುಡಿತೀರಾ, ಓಕೆನಾ? ಸೊ ಆ ರೀತಿ ದುಡಿಬೇಕಂದ್ರೆ ಎಲ್ಲಿ ಇನ್ವೆಸ್ಟ್ ಮಾಡಬೇಕು, ವೇರ್ ಟು ಇನ್ವೆಸ್ಟ್ ಅಂತ ಹೇಳಿದ್ರಾ? ಬನ್ನಿ ಹೇಳ್ತೀನಿ. ಇಮಿಡಿಯೇಟಾಗಂತೂ ರಿಚ್ ಆಗೋಕ್ಕಾಗಲ್ಲ ರೀ, ನಾನು ಹೇಳ್ತಾ ಇದ್ದೀನಾ. ಇಮಿಡಿಯೇಟಾಗಿ ನಾಳೆನೇ ರಿಚ್ ಆಗಬೇಕಾ? ಯಾರಿಂದನೂ ಸಾಧ್ಯನೇ ಇಲ್ಲ. ನೀವು ಎಂಪ್ಲಾಯ್, ಇವಾಗ ನಾನು ಒಂದು ಹದಿನೆಂಟು ವರ್ಷ ಓದ್ಬಿಟ್ಟು ಎಂಪ್ಲಾಯ್ ಆಗಿ ಸೇರಿದ್ರೆ ಒಂದು ಇಪ್ಪತ್ತೈದು ಇಪ್ಪತ್ತೈದು ಸಾವಿರಕ್ಕೆ ಸೇರ್ಕೊತೀರಾ ಅಂದ್ಕೊಳ್ಳಿ. ಐದು ವರ್ಷ, ಹತ್ತು ವರ್ಷ, ಹದಿನೈದು ವರ್ಷ ಆದಮೇಲೆ ನಿಮ್ಮ ಲಕ್ಷ ಆಗೋದು ಒಂದು ಐದು ಹತ್ತು ಒಂದು ಲಕ್ಷ ಸಮ್ ಸ್ಯಾಲ್ರಿ ಸಂಬಳ ಆಗೋದು ನಿಮಗೆ. ಒಂದು ಹದಿನೈದು ವರ್ಷ ದುಡಿತಾ ಇದ್ದೀರಾ, ಹದಿನೈದು ವರ್ಷ ನಿಮಗೆ ಸ ಎಕ್ಸ್ಪೀರಿಯನ್ಸ್ ಆಗಿದೆ ಅಥವಾ ಇಪ್ ಹತ್ತು ವರ್ಷ ಎಕ್ಸ್ಪೀರಿಯನ್ಸ್ ಆಗಿದೆಯಾ, ಅವಾಗ ನಿಮ್ಗೆ ಒಂದು ಲಕ್ಷ ಆಗೋದು. ಇಮಿಡಿಯೇಟ್ ಅಂತೂ ಆಗಲ್ವಲ್ಲ. ನೀವು ಬಿಸ್ನೆಸ್ ಮಾಡಿ, ಬಿಸ್ನೆಸ್ ಮಾಡಿದ್ರೂ ನೀವು ಒಂದು ಟೀ ಅಂಗಡಿ ಇಡ್ತೀರಾ, ಒಂದು ಹೋಟ್ಲ್ ಹೋಟ್ಲ್ ಇಡ್ತೀರಾ, ಹೋಟ್ಲ್ ಇಟ್ರು ಒಂದು ಹೋಟ್ಲ್ ಓಪನ್ ಮಾಡಿದ್ದೀರಾ, ಅದಕ್ಕೆ ಟೈಮ್ ಬೇಕು. ಒಂದು ಹೋಟ್ಲ್ ಸಕ್ಸಸ್ ಆಗಿ ಇನ್ನೊಂದು ಹೋಟ್ಲ್ ಹೋಗೋದಕ್ಕೆ ಒಂದು ಐದು ವರ್ಷ ಆಗುತ್ತೆ. ಇನ್ನೊಂದು ನಾಲ್ಕು ನಾಲ್ಕು ಹೋಟ್ಲ್ ತೆಗಿಯೋದಕ್ಕೆ ಇನ್ನೊಂದು ಹತ್ತು ವರ್ಷ ಆಗುತ್ತೆ. ಸೊ ಈ ಸೊ ಈ ರೀತಿಯೇ ಬಿಸ್ನೆಸ್ ಬಿಸ್ನೆಸ್ ಮಾಡೋದನ್ನು ಸ್ಟೆಪ್ ಬೈ ಸ್ಟೆಪ್ಪೇ ಮಾಡೋಕ್ಕಾಗೋದು. ಮ್ಯಾಜಿಕ್ ಅಂತೂ ಆಗಲ್ಲ, ಟೈಮ್ ಕೊಡಲೇಬೇಕು. ಏನೇ ಇನ್ವೆಸ್ಟ್ ಮಾಡಿದ್ರು ಟೈಮ್ ಕೊಟ್ರೆ ನಾವು ಗ್ರೋತ್ ಆಗೋದು, ಓಕೆನಾ? ಹೇಳ್ಬಿಡ್ತೀನಿ ನಾವು ಎಲ್ಲಿ ಇನ್ವೆಸ್ಟ್ ಮಾಡಬೇಕು, ಏನು ಇನ್ವೆಸ್ಟ್ ಮಾಡಬೇಕು ಅಂತೇಳಿ. First stage, second stage, third stage. First ನಾವು ಫಸ್ಟ್ ಸ್ಟೇಜು ಸೆಕೆಂಡ್ ಸ್ಟೇಜ್ ಹೇಳಲ್ಲ, ಫಸ್ಟ್ ಥರ್ಡ್ ಸ್ಟೇಜ್ ಹೇಳ್ಬಿಡ್ತೀನಿ. ಹೋಮ್, ನೀವೇನಾದರೂ ಇಪ್ ಮೂವತ್ತೈದು ಮೂವತ್ತು ಮೂವತ್ತೈದು ವಯಸ್ಸಿದೆಯಾ, ಮನೆ ತಗೊಂಡ್ಲೇಬೇಡಿ. ಮನೆ ತಗೊಂಡ್ರೆ ನೀವು ಜೀವನ ಪೂರ್ತಿ ಇ ಎಮ್ ಐ ಅಥವಾ ಲೋನು ಏನೋ ಒಂದು ಕಟ್ಕೊಂಡು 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 ಹದಿನೈದು ವರ್ಷ ಇಪ್ I mean ಮೂವತ್ತು ಮೂವತ್ತು ತೊಗೊತೀರಾ, ಹದಿನೈದು ವರ್ಷ ನಲ್ವತ್ತೈದು ನಲ್ವತ್ತೈದು ವರ್ಷ ಗಂಟ ಅದನ್ನೇ ಕಟ್ಕೊಂಡಿರ್ತೀರಾ ಹೋಮ್ನೇ. ನಿಮ್ಮ ಮನೆ ನೋಡ್ಕೊಂಡು ನೋಡ್ಕೊಂಡು ನೋಡಿಕೊಂಡು ಜೀವನ ಹೋಗ್ಬಿಡುತ್ತೆ. ಮನೆ ತೊಗೋಬೇಡಿ. ಮನೆ ಬದಲು ನೀವೇನಾದರೂ ನೀವು ಹೇಳ್ಬೋದು, ಮನೆ ಸರ್ ಮನೆ ಬೇಕೇ ಬೇಕು ಅಂತೇಳಿ. ಸರ್ ಮನೆ ತೊಗೊಳೋದಕ್ಕೆ ಒಂದು ಕೋಟಿ ಆಗುತ್ತಪ್ಪ, ಮನೆ ಕಟ್ಟೋದಕ್ಕೆ ಒಂದು ಕೋಟಿ ಕಮ್ಮಿ ಅಂದ್ರೂ ಐವತ್ತು ಲಕ್ಷ ಆಗುತ್ತೆ ನಿಮ್ಮ ಸೈಟ್ ತೊಗೊಂಡು ಮನೆ ಕಟ್ಟೋದಕ್ಕೆ, ಆಯಿತಾ? ನಿಮ್ಮ ಹತ್ರ ಐವತ್ತು ಲಕ್ಷ ಇದೆಯಾ? ಏನು ಮಾಡ್ತೀರಾ? ಲೋನ್ಗೆ ಹೋಗ್ತೀರಾ ತಾನೇ? ಯಾಕೆ ಬೇಕು? ಫಸ್ಟ್ ಸೇಫ್ ಆಗೋದು ನೋಡಿ. ಸೇಫ್ ಆಗ್ಬೇಕಂತ ಏನು ಏನು ಮಾಡಬೇಕು? ಥರ್ಡ್ ಸ್ಟೇಜ್ನ ಮರ್ತುಬಿಡಿ, ಫಸ್ಟು ಸೆಕೆಂಡ್ ಸ್ಟೇಜಿಗೆ ಬನ್ನಿ. ಸೆಕೆಂಡ್ ಸ್ಟೇಜಿಗೆ ಏನು ಮಾಡಬೇಕು? ಒಂದು ಮ್ಯೂಚುವಲ್ ಫಂಡಲ್ಲಿ ಹಾಕ್ಬೇಕು, ದುಡ್ಡು ಹಾಕ್ರಿ, ಎಸ್ ಐ ಪಿ ಮಾಡಿ. ಎಸ್ ಐ ಪಿ ಎಷ್ಟು ಈಸಿ ಇದೆ ನಮ್ಗೆ ಇವಾಗಿರೋ ಟೆಕ್ನಾಲಜಿಲಿ ಎಸ್ ಐ ಪಿ ಮಾಡೋದು ತುಂಬ ಈಸಿ. ನೀವು ನಾಲ್ಕು ಯಾವುದೋ ಒಂದು ಫೈನಾನ್ಷಿಯಲ್ ಕನ್ಸಲ್ಟೆಂಟ್ನ ಮೀಟ್ ಆಗಿ, ಸರ್ ಯಾವುದ್ರಲ್ಲಿ ಎಸ್ ಐ ಪಿ ಮಾಡಬೇಕು, ಯಾವುದ್ರಲ್ಲಿ ಇನ್ವೆಸ್ಟ್ ಮಾಡಬೇಕು, ಒಂದು ಒಂದು ಐದು ಸಾವಿರ ಖರ್ಚಾದರೂ ಪರವಾಗಿಲ್ಲ ನಿಮ್ಮ ಕಡೆಯಿಂದ, ಫಸ್ಟ್ ತಿಳ್ಕೊಳ್ಳಿ. ನೀವು ಶ್ರೀಮಂತರಾಗಬೇಕಂದ್ರೆ ತಿಳ್ಕೊಳ್ಳೇಬೇಕು, ಆಯಿತಾ? ಯಾವ ಮ್ಯೂಚುವಲ್ ಫಂಡಲ್ಲಿ ಹಾಕಬೇಕು ಅಂತೇಳಿ. ಸೊ ಅಲ್ಲಿಲ್ಲ ಸ್ಟಾ ಸ್ಟಾಕ್ಸಲ್ಲಿ ಸ್ಟಾಕಲ್ಲಿ ಹಾಕಿ, ಸ್ಟಾಕ್ ಮಾರ್ಕೆಟಲ್ಲಿ ಸ್ವಲ್ಪ ಪಿಕ್ ಮಾಡಿ ಕಲ್ತ್ಕೊಂಡು ಸ್ಟಾಕ್ ಮಾರ್ಕೆಟಲ್ಲಿ ಹಾಕಿ, ಆಯಿತಾ? ಇದು ಎರಡರಲ್ಲಿ ಹಾಕಿ. ನನಗೆ ಸ್ಟಾಕ್ ಮಾರ್ಕೆಟೇ ಗೊತ್ತಿಲ್ಲ ಸರ್ ಅಂತ ಹೇಳ್ತೀರಾ, ಮ್ಯೂಚುವಲ್ ಫಂಡಲ್ಲಿ ಹಾಕಿ. ಒಂದು ಒಂದು ಫೈನಾನ್ಷಿಯಲ್ ಅಡ್ವೈಸರ್ ಅಂತೇಳಿ ಯಾವ ಮ್ಯೂಚುವಲ್ ಫಂಡಲ್ಲಿ ಹಾಕಬೇಕು ಅಂತೇಳಿ ಒಂದು ನಾಲ್ಕೈದು ಮ್ಯೂಚುವಲ್ ಫಂಡ್ನ ಎತ್ಕೊಂಡು ಹಾಕ್ಕೊಳ್ಳಿ. ಒಂದು ಹತ್ತು ಇಪ್ಪತ್ತು ವರ್ಷ ಮೂವತ್ತು ವರ್ಷಕ್ಕೆ ಹಾಕ್ಕೊಳ್ಳಿ. ನೀವು ಶ್ರೀಮಂತರಾಗೋದು ಪಕ್ಕಾ, ಓಕೆನಾ? ಇದಕ್ಕಿಂತ ಮುಂಚೆ ಫಸ್ಟ್ ಸ್ಟೇಜಲ್ಲಿ ಏನು ಮಾಡಬೇಕು? ಫಸ್ಟ್ ಸ್ಟೇಜಲ್ಲಿ ಒಂದು ಇನ್ಶೂರೆನ್ಸ್ ತೊಗೊಳ್ಳಿ, ಆಯಿತಾ? ಇನ್ಶೂರೆನ್ಸ್ ಏನು ಹೆಲ್ತ್ ಇನ್ಶೂರೆನ್ಸ್ ತೊಗೊಳ್ಳಿ. ಏನಕ್ಕೆ ಹೆಲ್ತ್ ಇನ್ಶೂರೆನ್ಸ್ ಹೆಲ್ತ್ ಇನ್ಶೂರೆನ್ಸ್ ತೊಗೊಬೇಕು? ನೀವೇನೇ ಎಸ್ ಐ ಪಿ ಮಾಡ್ತಾಯಿದ್ದೀರಾ, ನಿಮ್ಗೆ ಏನಾದರೂ ಹೆಚ್ಚು ಕಡಿಮೆ ಆದ ಆದರೆ, ಏನಾದರೂ ಆ್ಯಕ್ಚುಲಿ ಏನೋ ಒಂದು ತೊಂದರೆ ಆದರೆ ನೀವೇನು ಕುಡಿಕಿದ್ದೀರಾ ಎಲ್ಲ ಡಮಾರ್ ಆಗ್ಬಿಡುತ್ತೆ. ಸೊ ಅದಕ್ಕೆ ಡಮಾರ್ ಆಗೋದಕ್ಕಿಂತ ಮುಂಚೆ ಇನ್ಶೂರೆನ್ಸ್ ತೊಗೊಳ್ಳಿ, ಆಯಿತಾ? ಹೆಲ್ತ್ ಇನ್ಶೂರೆನ್ಸ್ ತೊಗೊಳ್ಳಿ, ನಿಮಗೆ ನಿಮ್ಮ ಫ್ಯಾಮಿಲಿ ಹೆಲ್ತ್ ಇನ್ಶೂರೆನ್ಸ್ ತೊಗೊಳ್ಳಿ. ಏನಾದರೂ ಕಾಯಿಲೆ ಬಂದ್ರೂ ನಿಮ್ಗೆ ಇನ್ಶೂರೆನ್ಸ್ ನೋಡ್ಕೊಳುತ್ತೆ, ನಿಮ್ಮ ಇನ್ವೆಸ್ಟ್ಮೆಂಟು ಕಷ್ಟಪಟ್ಟು ಸೇರಿಸ್ತಾ ಇದ್ದೀರಾ ಅದು ಸೇಫಾಗಿ ಉಳ್ಕೊಳುತ್ತೆ, ಓಕೆನಾ ಫ್ರೆಂಡ್ಸ್? ಇದಾಗಿತ್ತು ಇವತ್ತಿನ ಇನ್ಫಾರ್ಮೇಷನ್ನು. ಸೊ ಇನ್ಫಾರ್ಮೇಷನ್ ಯೂಸ್ಫುಲ್ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಲೈಕ್ ಮಾಡಿ, ಮತ್ತು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದ್ರೆ ಸಬ್ಸ್ಕ್ರೈಬ್ ಒತ್ಕೊಳ್ಳಿ. ಸಬ್ಸ್ಕ್ರೈಬ್ ಬಟನ್ ಒತ್ಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ಯಾವಾಗಲೇ ನಾನು ಹಾಕೋ ಇನ್ಫಾರ್ಮೇಷನ್ ನಿಮಗೆ ನೋಟಿಫಿಕೇಷನ್ ಆಗಿ ಬರೋದು. ಸಬ್ಸ್ಕ್ರೈಬ್ ಮಾಡಿ, ನಾಲ್ಕು ಜನಕ್ಕೆ ಈ ವಿಡಿಯೋನ ವಾಟ್ಸಪ್ಪಲ್ಲಿ ಅಥವಾ ಇನ್ನು ಸೋಷಿಯಲ್ ಮೀಡಿಯಾದಲ್ಲಿ ಪ್ಲೀಸ್ ಶೇರ್ ಮಾಡಿ, ಓಕೆನಾ? ದಯವಿಟ್ಟು ಶೇರ್ ಮಾಡಿ ಫ್ರೆಂಡ್ಸ್. ಆವಾಗಲೇ ನಾನು ವಿಡಿಯೋ ನನಗೆ ಮೋಟಿವೇಶನ್ ಆಗೋದು ನೆಕ್ಸ್ಟ್ ವಿಡಿಯೋ ಹಾಕೋಕ್ಕೆ, ಓಕೆನಾ? So okay, bye, take care.